Hanumantha ಅವರೇ, ಸೊ ಒಂದ್ ನಿಮಿಷ.
ಯಾವ ಹುಡುಗಿ ಮೇಡಮ್?
ನಿಮ್ ಗರ್ಲ್ ಫ್ರೆಂಡ್ ಇದಾರೆ ಅಂತ.
ಹಂಗ ಅದೇ ಯಾವ ಹುಡುಗಿ ಅಂತ ಕೇಳ್ಬೇಕೀಗ.
ಡಾಕ್ಟರ್ ಅಂತ ಹೇಳಿ ವೈರಲ್ ಆಗಿತ್ತು, ಗೊತ್ತಿಲ್ಲ ಸತ್ಯನ ಸುಳ್ಳ ಗೊತ್ತಿಲ್ಲ.
ಆ?
ನಿಮ್ ಗರ್ಲ್ ಫ್ರೆಂಡ್ ಡಾಕ್ಟರ್ ಅಂತ ಆಗಿತ್ತು.
ನನ್ ಗರ್ಲ್ ಫ್ರೆಂಡ್ ಡಾಕ್ಟ್ರಾ? ನನಗೂ ಗೊತ್ತಿಲ್ಲ. ಅದೇ ಅವ್ರ ಅಮ್ಮ ಅಪ್ಪ ಬರ್ದಿದ್ ಲೆಟ್ರಲ್ಲೇ ಇತ್ತು ಪಣ್ಣಿಕುಟಿ ಅಂತ. ಸೊ ಅದನ್ನ ನಾವು ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಷ್ಟೇನೆ. ಯಾವಾಗ್ಲೂ ಆಡ್ಕೋಬೇಕಾದ್ರೆ ಅದನ್ನ ಆಡ್ಕೋತಾ ಇದ್ವಿ. ಆ ಥರ ಲವ್ you ಅಂತ ತುಂಬಾ ಜನಕ್ಕೆ ಆಚೆನೂ ಹೇಳ್ತೀವಿ, ಒಳಗಡೆನೂ ಹೇಳ್ತೀವಿ. Because ಇಲ್ಲಿ ಬಿಗ್ ಬಾಸ್ ಹೌಸಲ್ಲಿ ಏನಾಗುತ್ತೆ ಅಂತಂದ್ರೆ, ನಾನು ಜನರಲ್ ಆಗಿ ಎಲ್ಲರಿಗೂ ಹೇಳೋದು ಅದನ್ನ, 4-5 ದಿನ ಆಗ್ತಿದಂಗೆ ಆ ಜೆಂಡರ್ ಡಿಫ್ರೆನ್ಸ್ ಹೊಟ್ಟೋಗ್ಬಿಡುತ್ತೆ. ಸೊ ಅಲ್ಲೆಲ್ಲರೂ ಒಂದು ಫ್ರೆಂಡ್ ಝೋನಿಗೆ ಬಂದ್ಬಿಡ್ತಾರೆ, ಹುಡುಗ ಹುಡುಗಿ ಅನ್ನೋದನ್ನ ಮರ್ತ್ಬಿಟ್ಟು. ನಿಮಗೆ ಆ ಮನೇಲಿ ಉಳ್ಕೋಬೇಕು ಅಂತಂದ್ರೆ ಒಂದಷ್ಟು ಜನ ಫ್ರೆಂಡ್ಸ್ ಬೇಕಾಗ್ತಾರೆ. ಇಡೀ ಮನೆ ನಿಮ್ಮನ್ನ ಆಚೆ ತಳ್ಬೇಕು ಅಂತ ನೋಡ್ತಾ ಇದ್ರೆ ಆ ಫ್ರೆಂಡ್ ಝೋನ್ ಮಾತ್ರ ನಿಮ್ಮನ್ನ ಕಾಪಾಡ್ಕೊಂಡ್ ಬರ್ತಾ ಇರುತ್ತೆ, ನೀವು ತಪ್ಪು ಮಾಡ್ಲಿ ಸರಿ ಮಾಡ್ಲಿ. ಸೊ ಆ ಫ್ರೆಂಡ್ ಝೋನ್ ಅಲ್ಲಿ ಇದ್ದಂತ ಕ್ಯಾಟಗರಿ ಭವ್ಯ. ಈಗ ನನ್ಗೆ ಆ ಥರ ಜೊತೆಗೆ ನಾನು ಇನಿಷಿಯಲಿ ರಂಜಿತ್ ಜೊತೆಗೆ ಜಾಸ್ತಿ ಕ್ಲೋಸ್ ಇದ್ದೆ, ಧರ್ಮಣ್ಣನ ಜೊತೆ ಜಾಸ್ತಿ ಕ್ಲೋಸ್ ಇದ್ದೆ, ಅನು ಜೊತೆಗೂ ಕ್ಲೋಸ್ ಇದ್ದೆ, ಅಂಡ್ ಮಾನಸ ಜೊತೆ ಕ್ಲೋಸ್ ಇದ್ದೆ, ಅಂಡ್ ಚೈತ್ರಕ್ಕನ್ ಜೊತೆ ವಾರ್ ನಡೆದ್ರು ಕ್ಲೋಸ್ ಆಗೇ ಇದ್ವಿ. ಆ ಕ್ಯಾಟಗರಿಲೇ ಭವ್ಯನೂ ಬಂದಿದ್ದು. ಯಾವ ಹುಡುಗಿ ಬಗ್ಗೆ?